ಅವರ ಸೋದರ ಮಾವನಾಗಿರತಕ್ಕಂಥ ಕಳವಿ ನಾರಾಯಣ ಧರ್ಮಪತ್ನಿ ಲಕ್ಷ್ಮಿಯ ಕಪಟ ಕಾರಸ್ಥಾನದಿಂದ ವಿಷಯದ ಬುದ್ಧಿ ತಗೊಂಡು ತಂಗಿನ ಉಳಿಸ್ಕೊಂಡು ತಂಗಿ ವಂಶನ ಹುರಿಬೇಕಂತಿದ್ದು ತಮ್ಮ ಪುಣ್ಯಾತ್ಮ. ಏನ್ ಮಾಡೋದು? ತಾಯಿ ತಂದೆ ಸಾಯ್ಬೇಕು, ಸೋದರ ಮಾವ ಇರ್ಬೇಕು. ಸಂಗೊಳ್ಳಿ ರಾಯಣ್ಣ ಕೊಂದವ ಸೋದರ ಮಾವನೇ. ಆ ಧಾರಾನಗರ ಭೋರಜ ಭೋಜರಾಜನ್ ಕೊಂದ್ಬೇಕಂತ ಹಂಸು ಮಾಡಿದವ ಅವ್ರ ತಾಯಿ ಕಾಸು ತಮ್ಮನವ ಮುಂಜ ಅಂತ ಬರ್ತಾನವ. ಏನ್ ಮಾಡೋದು? ಅದಕ್ಕೆ ನಮ್ಮವ್ರು ಯಾರು ನಿಮ್ಮವ್ರು ಯಾರು ತಿಳಿಲಾರ್ದಂಗ ಆಗ್ಯದಲ್ಲ ಬಂಧುಗಳೇ. ಆ ಬುದ್ಧಿ ತಗೊಂಡು ಹುಟ್ಟಿದ್ದ ಇವ ಚಂದನಗಿರಿ ಪಟ್ಟಣದೊಳಗೆ ಸೂರಮ್ಮ ದೇವಿ ಗರ್ಭದಾಗಿದ್ದ ಬೀರ್ ದೇವ್ರ ಅದನ್ ತರುದು ಇವನಿಗೆ ಗೊತ್ತಾತಂತ. ಗುರುತಾಗಿ ಅಮ್ಮನಿಗೆ ಅಂತ ನಮ್ಮ ಅಮ್ಮ ಅಂತ ಕೂಗುದ. ಈಕೆ ಹೊರಗೆ ನೋಡಕತ್ಲು, ಹೊರಗಿಲ್ ಬೇ ಒಳಗದಿನ ಅಂತಂದ. ಏನು ಅಂತಂದ್ಲು, ನಿಮ್ಮ ಅಣ್ಣ ಬಳಗಾರನ ಸುದ್ದಿ ಕೊಟ್ಟು ನೀ ಗರ್ಭದ ಬುತ್ರುಡ್ ತಿನ್ಬೇಕಂತ ಇಚ್ಛಾ ಮಾಡಿಯಲ್ಲ, ಕಪಟ ವೇಷತನದಿಂದ ಚಂದನಗಿರಿ ಸಿಂಹಾಸನ ಶೂನ್ಯ ಮಾಡಿ ಈ ಚಂದ್ರ ಚಂದನಗಿರಿ ಪಟ್ಟಣವನ್ನೆಲ್ಲ ಸ್ಮಶಾನ ಮಾಡಬೇಕು, ನಿನ್ನ ವಂಶ ಹುರಿಬೇಕಂತ ನಿಮ್ಮ ಒಡ ಹುಟ್ಟಿದ ಅಣ್ಣ ವಿಷದ ಬುತ್ತಿ ತಗೊಂಡು ಬಂದಾನ. ಅದನ್ನು ತಿನ್ನಬೇಡ, ತಿಂದ್ರೆ ನಿನ್ನ ಗರ್ಭಪಾತ ಆಗ್ತದ, ನಿನ್ನ ವಂಶ ಉಳಿಯಂಗಿಲ್ಲ ಅಂತ ಹೇಳ್ದ. ಆದರೂ ಏನೋ ಅಂತಾರಲ್ಲ, ಅಂಗಾಲಿಗೆ ಏಷ್ಕಿಲ್ಲ ಅಂತ, ಕಳ್ಳಿಗೆ ನಾಚಿಕಿಲ್ಲ. ನಮ್ಮವ್ರು ಮಾತಾಡ್ತಿರ್ತಾರೆ. ಹಾಗಾಗಿ ಒಂದು ಮನುಷ್ಯ ಒಪ್ತು, ಒಂದು ಮನುಷ್ಯ ಒಪ್ಪಲಿಲ್ಲ. ನನ್ನಣ್ಣ ಹೀಗ್ಯಾಗ ಮಾಡ್ತಾನಂತ ಅಂತ ಅಂತಿದ್ಲಿಕ್ಕೆ ಅನುಮಾನ ಬರಾಗ ಮತ್ತೆ ಹೇಳ್ತಾನೆ ನೋಡು, ನಾ ಹೇಳೋ ಮಾತಿನ ಮೇಲೆ ನಿನಗೆ ವಿಶ್ವಾಸ ಇಲ್ಲ ಅಂದ್ರೆ ನಿನ್ನ ಮನ್ಯಾಗ ಬೆಕ್ಕ ಸಾಕಿಲ್ಲ, ಅದನ್ನ ಇತ್ತು ದೊಡ್ಡ ಕರಿ, ಅದನ್ನು ಈಗ ನಾಳೆ ಮಕ್ಕಳಿಗೆ ಜನ್ಮ ಕೊಡುವಂತ ಗಬ್ಬದ ಆ ಬೆಕ್ಕು ಅದಕ್ಕೆ ಒಗಿ ಅದು ತಿಂದು ಕಂದ ಹಾಕ್ತು ಅಂದ್ರೆ ತಿನ್ನಬೇಡ, ಏನೂ ಆಗ್ಲಿ ತಿನ್ನು ಅಂದ. ಏನೋ ಒಬ್ಬ ಮಾತಾಡ್ಯಾನ, ಇನ್ನೊಬ್ಬ ಮಾತಾಡ್ಯಾನ. ಯಾರು? ಒಂಬೈನೂರು ವರ್ಷಗಳ ಹಿಂದೆ ಕಲ್ಯಾಣದಲ್ಲಿ ಅನುಭವ ಮಂಟಪ ರಚಿಸಿ ದೇಶ ವಿದೇಶದ ಮಹಾಶರಣರನ್ನ ಒಂದುಗೂಡಿಸಿಕೊಂಡು ಕಲ್ಯಾಣ ಅನುಭವ ಮಂಟಪದ ಚಕ್ರವರ್ತಿಯಾಗಿರತಕ್ಕಂಥ ಮಹಾದಾಸೋಹಿ ಬಸವಣ್ಣನವರ ಸಹೋದರಿಯಾಗಿರತಕ್ಕಂಥ ಅಕ್ಕ ನಾಗಮ್ಮನ ಮಗ ಚನ್ನ ಬಸವಣ್ಣ ಮಾತಾಡ್ಯಾನ. ಎಷ್ಟು ಮಂದಿ ಆದ್ರು? ಮೂರು ಜನ. ಇನ್ನೊಬ್ಬ ಮಾತಾಡ್ಯಾನ. ಯಾರಪ್ಪ? ಮಹಾಭಾರತದಲ್ಲಿ ಅರ್ಜುನನ ಮಗ ಅಭಿಮನ್ಯು. ಇನ್ ಪುರಾಣದಲ್ಲಿ ಮಿಥಿಲಾ ನಗರದ ಮಹಾರಾಜ ಸೀತಾದೇವಿ ತಂದೆಯಾಗಿರತಕ್ಕಂಥ ವಿಧೇಯಮುಕ್ತ ಜನ್ಮ ಜನಕ ಮಹಾರಾಜನ ಗುರು ಅಷ್ಟಾವಕ್ರೊಬ್ಬ ತಾಯಿ ಹೊಟ್ಟೆ ಕುತ್ಕೊಂಡ ಮಾತಾಡೇನ್ರಿ.
ಇನ್ನ ಭಾಳ ಜನ ಅದಾರ. ತಾಯಿ ತಂದೆಗಳಿಗೆ ಹೇಳುವುದೇನು ತಾತ್ಪರ್ಯ ಅಂತಂದ್ರೆ, ಜನ್ಮ ಭಾಳ ಸುಂದರ ಅದು. ನೀವು ಎಲ್ಲಿ ಇರಿ ಒಟ್ಟು, ನಿಮ್ಗೆ ಯಾರು ಸನ್ಯಾಸಿ ಆಗ್ರಂತ ಹೇಳಲ್ಲ, ಮಠ ಸೇರಿ ಅಂತ ಹೇಳಲ್ಲ. ಮನಿನ ಮಠ, ಮನಿನ ಮಂದಿರ. ನೀವು ಗಂಡ ಹೆಂಡತಿ ಸಾಕ್ಷಾತ್ ದೇವಾಂಶ. ಲಿಂಗ ಮಧ್ಯಂ ಸರ್ವ ಜಗತ್ತು ಲಿಂಗ ಬಾಹ್ಯತ ಪರಮನಾಸ್ತಿ. ನಾವು ನಿಮಗಳೆಲ್ಲ ಆ ವೆಂಕಟೇಶ ಲಕ್ಷ್ಮೀ ಮಕ್ಕಳೇ, ಪರಮಾತ್ಮ ಪಾರ್ವತಿ ಮಕ್ಕಳೇ, ಬ್ರಹ್ಮ ಸರಸ್ವತಿ ಮಕ್ಕಳೇ. ಆದ್ರೆ ನಾವು ಜೀವನದ ಹೋರಾಟ ಎದಕ್ಕಾಗಿ ಹೆಚ್ಚಾಗಿ ಮೀಸಲಿಟ್ಟಿದ್ದೀವಿ ಅಂದರೆ, ಉಡೋದು, ತೊಡೋದು, ತಿನ್ನೋದು, ವೈಭೋಗ, ಸಂಪತ್ತು ಸಂಗ್ರಹ ಮಾಡೋದು. ಇದನ್ನು ಮಾಡಬೇಡಿ ಅಂತ ನಮ್ಮ ಮತ ಇಲ್ಲ. ಮಾಡಿ, ಸಾಕಷ್ಟು ಮಾಡಿ, ದುಡ್ಡು ಸಂಪಾದನೆ ಮಾಡಿ, ಉಡ್ರಿ ತೊಡ್ರಿ. ಆದರೆ ಮನುಷ್ಯ ಜೀವನದ ನಿಜವಾದಂಥ ಸುಖ, ನಿಜವಾದ ಆನಂದ. ಈಗ ನೋಡ್ರಿ, ನೀವು ಎಂಥ ವಿಷ್ಣುವರ್ಧನ ಹೆಂಡತಿ ಎರಡು ಲಕ್ಷ ರೂಪಾಯಿ ಸೀರೆ ಉಡ್ತಿಳಂತ ಒಂದ್ಸಲ ನಾ ಪೇಪರ್ದಾಗ ನೋಡಿದೆ. ಆದರೂ ಸುಖ ಇಲ್ಲ. ಬೇಡ ಉಡ್ರಿಲ್ಲ, ಹತ್ತು ಲಕ್ಷ ರೂಪಾಯಿ ಸೀರೆ ಉಡ್ರಿ, ಪರವಾಗಿಲ್ಲ. ಆದರೆ ನಿಜವಾದ ಸುಖ, ನಿಜವಾದ ಧರ್ಮ, ಈ ಮಾನವ ಜೀವನದ ಸಮಯ ಎಷ್ಟು ಮೂಲ್ಯದ, ಅದರ ಬಗ್ಗೆ ನಾವೆಲ್ಲ ವಿಚಾರ ಮಾಡಿಕೊಂಡು ಇದರಲ್ಲಿ ಪರಮ ಸಂತೋಷ, ಪರಮ ಸುಖ ಸಂಪತ್ತಿನಲ್ಲಿಲ್ಲ, ಬಟ್ಟೆಯಲ್ಲಿಲ್ಲ, ಬಂಗಾರದಲ್ಲಿಲ್ಲ, ಅದು ನಮ್ಮೊಳಗ ಅದ. ಅಂಥ ನಮ್ಮಲ್ಲಿ ಅವ್ಯಕ್ತವಾಗಿರತಕ್ಕಂಥ ಸುಖದ ಸುಪತ್ತಿಗೆಯನ್ನು ನಾವು ಸತ್ಸಂಗದ ಮುಖೇನ, ಸದ್ಗುರು ಮುಖೇನ, ಇಂಥ ಧರ್ಮಕ್ಷೇತ್ರದ ಜ್ಞಾನ ಚಿಂತನದ ಮುಖೇನವಾಗಿ ಆ ಜ್ಞಾನ ನಾವು ಪಡ್ಕೊಳ್ಳೋಣ. ಅಂಥ ಶಕ್ತಿಯು ಆ ವೆಂಕಟೇಶ್ವರ ಸ್ವಾಮಿ.